ಈ ಮನೆ ಕಟ್ಬೇಕಾದ್ರೆ ಎರಡು ರೂಮ್ ಇತ್ತು, ಇದನ್ನ ನಾವು ಆಲ್ಟ್ರೇಷನ್ ಮಾಡಿ ಒಂದು ಮನೆ ಮಾಡ್ಕೊಂಡಿದ್ದೀವಿ. ಈ ಮನೆ ಏನು ಆಲ್ಟ್ರೇಷನ್ ಮಾಡ್ತಾ ಇದ್ವಿ ಎಲ್ಲ, ಆ ಟೈಮಲ್ಲಿ ಪೂಜೆ ಮಾಡಿಸೋದಕ್ಕೂ ದುಡ್ಡಿರಲ್ಲ, ಆ ಥರ ಆಗ್ಬಿಡತ್ತೆ. ನಮ್ಮದು ಕೂಡ ಹಂಗೆ ಆಯಿತು. ಇರೋದ್ರಲ್ಲಿ ಖುಷಿಯಾಗಿರ್ಬೇಕು ಅಂತ. ನನ್ನ ಪುಟ್ಟು ಅಡುಗೆ ಮನೆ. ನಾವು ಆಲ್ಮೋಸ್ಟ್ ಲೇಡೀಸ್ ನಾವು ಟೈಮ್ ಸ್ಪೆಂಡ್ ಮಾಡೋದೇ ಕಿಚನಲ್ಲಿ. ಕಲರ್ಫುಲ್ ಆಗಿದೆ ಇದು. ಪಲಾವ್ ಸ್ಪೈಸಸ್ನ ಹಾಕೊಳ್ಳೋದಕ್ಕೆ ನನಗೆ ದೊಡ್ಡದೇ ಬೇಕಿತ್ತು. ಯಾಕಂದ್ರೆ ಅಡುಗೆ ಮನೆಯಿಂದ ಹಾಲ್ಗೆ ಈ ತರ ವ್ಯೂ ಕಾಣಿಸುತ್ತೆ. ಈ ಟೇಬಲ್ ನನ್ನ ಮಗಂದಿದು, ಅವನಿಗೋಸ್ಕರನೇ ತಗೊಂಡಿದ್ದು. ಏನಾದ್ರು ವಿಡಿಯೋ ಎಡಿಟಿಂಗ್ ಮಾಡ್ಬೇಕಂದ್ರೆ ನಾನು ಇಲ್ಲೇ ಮಾಡೋದು. ಲ್ಯಾಪ್ಟಾಪ್ ಕೂಡ ಇಲ್ಲೇ ಇದೆ. ಹಾಲಲ್ಲಿ ಇಟ್ಕೊಂಡಿದೀನಿ, ಕಿಚನಲ್ಲಿ ಇಟ್ಟರೆ ಜಾಗ ಸಾಕಾಗೋದಿಲ್ಲ ಅಂತ. ಅದು ಇದು ಎರಡು ಒಂದೇ. ತುಂಬಾನೇ ದೊಡ್ಡದಾಗಿದೆ, ತುಂಬಾ ಸ್ಪೇಷಿಯಸ್ ಆಗಿದೆ. ಒಳಗಿಂತ ನಂದೇ ಇದೆ, ಇದ್ರಲ್ಲೂ ನಂದಿದೆ, ಇದ್ರಲ್ಲೂ ನಂದಿದೆ, ನಂದ್ರಲ್ಲೂ ನಂದಿದೆ. ಮೇಲ್ಗಡೆ ಎಲ್ಲ ಹಿತ್ತಾಳೆ ಐಟಮ್ಸ್ ಇಟ್ಕೊಂಡಿದೀವಿ. ನಾನು ಅಷ್ಟೊಂದು ಫ್ಯಾನ್ಸಿಯಾಗೆಲ್ಲ ಇಟ್ಕೊಂಡಿಲ್ಲ ಮನೆ. ನಾವಿರೋದು ಸ್ವಂತ ಮನೆನ ಬಾಡಿಗೆ ಮನೆನ ಅಂತ ಕೇಳೋದಾದ್ರೆ ಎರಡ್ ಫ್ಲೋರ್ ಇರೋ ಬಿಲ್ಡಿಂಗ್ ಇದು. ಡಬಲ್ ಬೆಡ್ರೂಮ್ ಮಾಡೋದಿಕ್ಕಾಗ್ಲಿಲ್ಲ, ಯಾಕೆ ಒಂದೊಂದು ಕಬೋರ್ಡ್ ಇದೆ, ಆದ್ರೂ ಇದು ಸಾಲ್ತಾ ಇಲ್ಲ. ಇದು ರೂಮ್ ಹೇಗಿತ್ತು ಅಂದ್ರೆ ನೀವು ನಿಜವಾಗ್ಲೂ ನಂಬೋದಿಲ್ಲ. ಇದೊಂದು ಚಿಕ್ಕ ರೂಮ್ ಇತ್ತು, ಮತ್ತೆ ಇದ್ರ ಪಕ್ಕದಲ್ಲಿ ಆ ಕಡೆ ಆಚೆ ಡೋರಿಗೆ ಒಂದು ರೂಮ್ ಕೂಡ ಇತ್ತು. ಬಟ್ ಅದಕ್ಕೆ ಕೂಡ ತುಂಬಾನೇ ಖರ್ಚಾಗಿದೆ. ನಾವು ಕೂಡ ಮುಂಚೆ ಹತ್ತು ವರ್ಷ ಮುಂಚೆ ಬಾಡಿಗೆ ಮನೆಯಲ್ಲೇ ಇದ್ದಿದ್ದು. ಗಾಡೆ ಟೈಲ್ಸ್ ಕೂಡ ಇರ್ಲಿಲ್ಲ, ಮನೆ ಕಷ್ಟಪಟ್ಟು ಮಾಡಿಸಿದ್ದಾರೆ. ಬಾಡಿಗೆ ಮನೇಲಿ ಇದ್ದಿದ್ರಿಂದ ಸೇವಿಂಗ್ಸ್ ಅಂತ ಏನು ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ಈ ಮನೆ ಮೇಲೆ ತುಂಬಾನೇ ಸೆಂಟಿಮೆಂಟ್ ಜಾಸ್ತಿ ನಮಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪುಟ್ಟ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ಈ ಮನೆಯಲ್ಲಿ ನಾವು ಯಾರ್ಯಾರಿದ್ದೀವಿ ಮತ್ತು ನಾವಿರೋದು ಬಾಡಿಗೆ ಮನೆನಾ ಸ್ವಂತ ಮನೆನಾ ಅಂತ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಆನ್ಸರ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಫಸ್ಟಿಗೆ ನಾವಿರೋದು ಫಸ್ಟ್ ಫ್ಲೋರಲ್ಲಿ. ಇದು ಬಂದು ಫುಲ್ ಸೈಟಲ್ಲಿ ಇರುವಂಥ ಮನೆ ಆಗಿರುತ್ತೆ. ಇದರಲ್ಲಿ ನಾವು ಅರ್ಧದಲ್ಲಿ ಮಾತ್ರ ಇದ್ದೀವಿ, ಇನ್ನರ್ಧ ಹಾಗೆ ಖಾಲಿ ಬಿಟ್ಟಿದ್ದೀವಿ. ಏನಾದರೂ ಫಂಕ್ಷನ್ ಮಾಡಿದ್ರೆ ಇಲ್ಲಾಂದರೆ ಮಕ್ಕಳು ಆಟ ಆಡೋದಕ್ಕೆ ಚೆನ್ನಾಗಿದೆ ಅಂತ ಇಲ್ಲಿ ನಾವು ಇಷ್ಟು ಜಾಗ ಖಾಲಿ ಬಿಟ್ಟಿದ್ದೀವಿ. ಇಲ್ಲಿ ಒಂದು ತುಳಸಿ ಪಾಟ್ನ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಬಂದರೆ ಇಲ್ಲಿ ನನ್ನ ಮಗಳು ಸೈಕಲ್ ಇದೆ. ಅದು ಬಿಟ್ಟರೆ ಇದು ಬಂದು ಒಂದು ಶೂ ಇಲ್ಲ ಸ್ಲಿಪ್ಪರ್ದು ವುಡನ್ದು ರ್ಯಾಕು. ಅದು ಬಿಟ್ಟರೆ ಇಲ್ಲೇ ವಾಷಿಂಗ್ ಮಿಷಿನ್ ಕೂಡ ನಾನು ಆಚೆನೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಕೊಳಾಯಿನ ಕೂಡ ಆಚೆನೇ ಹಾಕ್ಸ್ಕೊಂಡಿದ್ದೀವಿ. ಅದು ಬಿಟ್ಟರೆ ಇದು ಬಂದು ಮನೆ ಮುಂದೆ ನಾವು ಈ ಥರ ಗೇಟ್ ಥರ ಸೇಫ್ಟಿ ಗೇಟ್ ಥರ ಹಾಕ್ಸ್ಕೊಂಡಿದ್ದೀವಿ. ಅಲ್ಲಿಂದ ಒಳಗಡೆ ಬಂದರೆ ಇಲ್ಲಿ ಎರಡು ಸಿಲಿಂಡರ್ನ ಇಟ್ಕೊಂಡಿದ್ದೀವಿ. ಎಕ್ಸ್ಟ್ರಾ ಇರೋದ್ರಿಂದ ಆಚೆ ಇಟ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಈ ಕಡೆ ನನ್ನ ಮಗಳು ಆಟ ಆಡೋದಕ್ಕೆ ಒಂದು ಜೋಕಾಲಿ ಕಟ್ಕೊಂಡಿದ್ದಾಳೆ. ಇಲ್ಲಿ ಆಚೆ ಥ್ರೆಡ್ಮಿಲ್ ಇಟ್ಟಿರೋದ್ರಿಂದ ಅಲ್ಲೇ ಒಂದು ಸ್ವಿಚ್ ಬೋರ್ಡ್ನ ಕೂಡ ಹಾಕ್ಸ್ಕೊಂಡಿದ್ದೀವಿ. ಥ್ರೆಡ್ಮಿಲ್ನ ಇಲ್ಲೇ ಆಚೆ ಇಟ್ಕೊಂಡು ಮಾಡ್ತೀವಿ. ಇಲ್ಲಿ ಮೇಲ್ಗಡೆ ಶೀಟ್ ಹಾಕ್ಸಿರೋದ್ರಿಂದ ಬಿಸಿಲು ಮಳೆ ಏನೂ ಬರೋದಿಲ್ಲ, ಸೇಫ್ಟಿಯಾಗೇ ಇರುತ್ತೆ. ಈ ಮನೇನ ನಾವು ಆ್ಯಕ್ಚುಲಿ ಆಲ್ಟ್ರೇಷನ್ ಮಾಡಿಸ್ಕೊಂಡಿರೋದು. ಇಲ್ಲಿ ಮುಂಚೆ ಬೇರೆ ಮನೆ ಇತ್ತು, ಅದ್ರ ಆ ಫೋಟೋಸ್ನ ಮುಂಚೆ ಹೇಗಿತ್ತು ಆಮೇಲೆ ನಾವು ಹೇಗೆ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲೇ ಹಾಕಿರ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿ.
ಹಾಗೆ ಮನೆಯೆಲ್ಲ ಫಿನಿಶಿಂಗ್ ಆದಮೇಲೆ ನಾವು ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಿ, ಹೋಮ ಮಾಡಿಸಿದ್ವಿ. ಅದ್ರದ್ದು ಕೂಡ ಫೋಟೋಸ್ ಹಾಕ್ತೀನಿ ನೋಡಿ.
ಫಸ್ಟ್ ಎಂಟ್ರಿ ಆಗ್ತಿದಂಗೆ ಇಲ್ಲಿ ಒಂದು ಕ್ಯೂಟ್ ನಮ್ಮನೆ ಎಂಟ್ರಿ ಆಗ್ತಿದಂಗೆ ಇಲ್ಲಿ ಒಂದು ಕ್ಯೂಟ್ ವಾಲ್ ಹ್ಯಾಂಗಿಂಗ್ ಇದೆ. ಇದು ನನಗೆ ತುಂಬಾ ಇಷ್ಟ, ಯಾಕಂದರೆ ಇದು ನಮ್ಮ ಒಂದು ಕ್ಯೂಟ್ ಫ್ಯಾಮಿಲಿ ಕೂಡ. ಇದು ನಮ್ಮ ಯಜಮಾನ್ರು, ಇದು ನಾನು, ಇದು ನನ್ನ ಮಗ, ಇದು ನನ್ನ ಮಗಳು. ಇದು ಹಾಲ್, ಇದ್ರ ಪಕ್ಕದಲ್ಲೇ ಒಂದು ಕಿಚನ್ ಇದೆ, ಪುಟ್ಟ ಕಿಚನ್. ಕಿಚನ್ಗೆ ನಾನೇನು ಸ್ಕ್ರೀನ್ ಏನು ಹಾಕೋದಕ್ಕೆ ಹೋಗಿಲ್ಲ. ಈ ಥರ ಒಂದು ಮನಿ ಪ್ಲ್ಯಾಂಟು, ಆರ್ಟಿಫಿಷಿಯಲ್ ಲೀವ್ಸ್ ಹಾಕಿದ್ದೀನಿ. ಇದು ನಮ್ಮ ಕಿಚನ್. ಇದು ಎಂಟರ್ ಆಗ್ತಿದ್ದಂಗೆ ರೈಟ್ ಸೈಡಿಗೆ ಒಂದು ಕಬೋರ್ಡ್ನ ಇಟ್ಕೊಂಡಿದ್ದೀನಿ ನೋಡಿ, ವೈಡಲ್ಲಿ ತೋರಿಸ್ತೀನಿ. ಇದು ಬಂದು ಒಂದು ವಾರ್ಡ್ರೋಬ್ ಥರ ಇಟ್ಕೊಂಡಿದ್ದೀನಿ. ಇದು ಬಂದು ಅವನ್ನು I F ಬಿದು, ತುಂಬಾ ಚೆನ್ನಾಗಿದೆ. ಬಟ್ ನಾನು ಇದರಲ್ಲಿ ಏನು ಯೂಸೇ ಮಾಡಿಲ್ಲ. ಇಲ್ಲಿ ಒಂದು ಡೆಟಾಲ್ ಇಟ್ಕೊಂಡಿದ್ದೀನಿ, ಈ ಥರ ಇದೆ. ಹಾಗೆ ಇಲ್ಲಿ ಎಂಟರ್ ಆಗ್ತಿದ್ದಂಗೆ ಇಲ್ಲಿ ಒಂದು ವಾಟರ್ ಫಿಲ್ಟರ್ ಕೂಡ ಇದೆ. ಇದು ಬಂದು ಸಿಂಕು. ನಾನಿಲ್ಲಿ ಎರಡು ಟ್ಯಾಪ್ನ ಹಾಕ್ಸ್ಕೊಂಡಿದ್ದೀನಿ. ಇದು ಫೋರ್ಸಾಗಿ ಬರ್ತಾ ಇರಲಿಲ್ಲ ಫಸ್ಟ್, ಹಾಗಾಗಿ ಇದನ್ನು ಹಾಕ್ಸ್ಕೊಂಡೆ. ಇಲ್ಲೇ ಒಂದು ಫಿಲ್ಟರ್ ಕೂಡ ಇದೆ. ಇಲ್ಲಿಂದ ಬಂದರೆ ನಂದು ಫೋರ್ ಬರ್ನಲ್ಲು ಗ್ಯಾಸ್ ಸ್ಟವ್ ಇದು, ಕ್ಲೀನ್ ಚೆಫ್ದು ತೊಗೊಂಡಿರೋದು. ಫೋರ್ ಬರ್ನಲ್ ಸ್ಟವ್ನ ಕೂಡ ಈಗ ರೀಸೆಂಟಾಗಿ ತೊಗೊಂಡಿದ್ದು. ಮುಂಚೆ ನಂದು ಇದೇ ಗ್ಲಾಸ್ದೇನೆ ಟೂ ಬರ್ನಲ್ ಸ್ಟವ್ ಇತ್ತು ನನ್ನ ಹತ್ರ. ಬೆಳಗ್ಗೆ ಬೇಗ ಅಡುಗೆ ಮಾಡಬೇಕಾದ್ರೆ ಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಇದು ತೊಗೊಂಡೆ. ತುಂಬ ಯೂಸ್ ಆಗ್ತಾ ಇದೆ ನನಗೆ. ಇಲ್ಲಿ ಒಂದು ಪೀಲರ್ ಇಟ್ಕೊಂಡಿದ್ದೀನಿ, ಇಲ್ಲಿ ಒಂದು ಮಗ್ಗು, ಇಲ್ಲಿ ನೈಫ್ ಸ್ಟ್ಯಾಂಡು, ಇಲ್ಲಿ ಸ್ಪೂನ್ ಸ್ಟ್ಯಾಂಡು, ಇಲ್ಲಿ ಗೀ ಪಾಟು, ಹನಿ, ಪಿಕ್ಕಲ್ ಅದೆಲ್ಲ ಇದೆ. ಇದು ಬಂದು ಆಯಿಲ್ can. ಇಲ್ಲಿ ಒಂದು ಗ್ಲಾಸಲ್ಲಿ ಒಂದು ಮನಿ ಪ್ಲ್ಯಾಂಟ್ನ ಕೂಡ ಇಟ್ಕೊಂಡಿದ್ದೀನಿ. ಇದು ಬಂದು ನಂದು ಗ್ರಾಸರಿ ಸ್ಟೋರೇಜ್ ಅಂತಲೇ ಹೇಳ್ಬೋದು. ಇದು ಶುಗರ್ ಖಾಲಿ ಆಗಿಬಿಟ್ಟಿದೆ. ಇದು ಡ್ರೈ ಫ್ರೂಟ್ಸ್ದು ರೀಸೆಂಟಾಗಿ ತೊಗೊಂಡು ಫಿಲ್ ಮಾಡ್ಕೊಂಡಿದ್ದೀನಿ. ಈ ಥರ ಇದೆ, ದೂರದಿಂದ ತೋರಿಸ್ತೀನಿ ನೋಡಿ. ಹಾಗೆ ಶೆಲ್ಫ್ ಮೇಲೆ ಏನಿದೆ ಅಂತ ಕೂಡ ತೋರಿಸ್ತೀನಿ. ಇದೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು, ರೇರಾಗಿ ಯೂಸ್ ಮಾಡುವಂಥದ್ದು. ಬಟ್ ನನಗೆ ಇಲ್ಲಿ ಇಡೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ, ಯಾಕಂದರೆ ನಮ್ಮ ಇಲ್ಲಿ ಕಿಚನಲ್ಲಿ ಎಕ್ಸಾಸ್ಟ್ ಕೂಡ ಇಲ್ಲ. ಏನೇ ಅಡುಗೆ ಮಾಡಿದರೂ ಆಯಿಲ್ ಎಲ್ಲ ಪಾತ್ರೆಗಳಿಗೆ ಆಗ್ತಾಯಿದೆ. ಸೊ ಹಾಗಾಗಿ ನಾನು ಒಂದು ಈ ಥರ ಪೇಪರ್ ಫುಡ್ ವ್ರ್ಯಾಪರ್ ಬರುತ್ತೆ ನೋಡಿ, ಈ ಥರ ಈ ಥರ ಪೇಪರ್ನ ನಾನು ಎಲ್ಲದಕ್ಕೂ ವ್ರ್ಯಾಪ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇದು ಒಂದು ಲಂಚ್ ಬಾಕ್ಸ್ ಇದೆಯಲ್ವಾ, ಇದಕ್ಕೆ ನಾನು ವ್ರ್ಯಾಪ್ ಮಾಡಿದ್ದೀನಿ ಆಲ್ರೆಡಿ, ನೀವು ನೋಡ್ಬೋದು. ಇದೇ ಥರ ಆದಷ್ಟು ಎಲ್ಲದಕ್ಕೂ ಮಾಡಬೇಕಂತ ಒಂದು ದೊಡ್ಡ ರೋಲ್ ತೊಗೊಂಡ್ಬಿಟ್ಟಿದ್ದೀನಿ. ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ಒಂದ್ರೊಳಗಡೆ ಒಂದು ಹಾಕಿಟ್ಟಿದ್ದೀನಿ ನಾನು ಆಲ್ರೆಡಿ. ಇಲ್ಲಿ ಒಂದು ಇಡ್ಲಿ ಪಾತ್ರೆ ಇದೆ, ಇದು ಒಂದು ಇದು ಕೂಡ ತಟ್ಟೆ ಇಡ್ಲಿ ಪಾತ್ರೆ. ಇದೆರಡು ಕ್ಯಾನ್ ಇದೆ.
ಹಾಂ, ಇದು ಬಂದು ಏರ್ ಫ್ರೈಯರ್ ಇಟ್ಕೊಂಡಿದ್ದೀನಿ, ಚೆನ್ನಾಗಿದೆ. ಇದು ಕೂಡ ರೀಸೆಂಟಾಗಿ ತೊಗೊಂಡಿದ್ದು. ಇದು ಬಂದರೆ ಇಲ್ಲಿ ಮಿಕ್ಸಿ ಇದೆ, ಇಲ್ಲಿ ಒಂದು ಬ್ಲೆಂಡರ್ ಇದೆ, ಇಲ್ಲಿ ಒಂದು ಕೆಟಲ್ ಕೂಡ ಇದೆ, ಇಲ್ಲೂ ಒಂದು ಮನಿ ಪ್ಲ್ಯಾಂಟ್ನ ಇಟ್ಕೊಂಡಿದ್ದೀನಿ. ಇದರಲ್ಲಿ ನೀವು ನೋಡ್ಬೋದು ನಾನು ಕಾಯಿನ್ಸ್ ಹಾಕಿ ಇಟ್ಕೊಂಡಿದ್ದೀನಿ. ಕಿಚನಲ್ಲಿ ಎಂಟು ಕಾಯಿನ್ಸ್ನ ಹಾಕಿ ಇಟ್ಟರೆ ಅಷ್ಟಲಕ್ಷ್ಮಿಯರು ಇರ್ತಾರೆ ಅಂತ ನಂಬಿಕೆ. ಹಾಗಾಗಿ ಅದಾದಮೇಲೆ ಇದು ಒಂದು ಪಾಟ್ ಥರ ತಗೊಂಡು ಇದರಲ್ಲಿ ಸ್ಪ್ಯಾಚುಲಾಗಳನ್ನ ಇಟ್ಕೊಂಡಿದ್ದೀನಿ. ಇದು ಒಂದು ನನ್ನ ಮಗಳದು ಚಾಕ್ಲೇಟ್ಸ್ ಇರುತ್ತೆ ಇದರಲ್ಲಿ. ಇದು ಬಾಕ್ಸ್ ತೋರಿಸ್ಬಿಡ್ತೀನಿ. ಇದು ಒಂದು ಸ್ಪೈಸಸ್ ಬಾಕ್ಸು, ಕಲರ್ಫುಲ್ ಆಗಿದೆ. ಇದು ರೀಸೆಂಟಾಗಿ ಡಿಮಾರ್ಟಲ್ಲಿ ತಗೊಂಡಿದ್ದು. ಇದು ಯಾಕಂದರೆ ಪಲಾವ್ ಐಟಮ್ಸ್, ಪಲಾವ್ ಸ್ಪೈಸಸ್ನ ಹಾಕೊಳ್ಳೋದಕ್ಕೆ ನನಗೆ ದೊಡ್ಡದೇ ಬೇಕಿತ್ತು, ಯಾಕಂದರೆ ನಾನು ಬಲ್ಕಾಗಿ ತರಿಸ್ಕೊತೀನಿ, ಹಾಗಾಗಿ ಇದನ್ನು ತರಿಸ್ಕೊಂಡು ಹಾಕೊಂಡಿದ್ದೀನಿ. ಅದನ್ನ ಬಿಟ್ಟರೆ ಇಲ್ಲಿ ಎಳ್ಳು ಬೆಲ್ಲ ಮಾಡಿದ್ನಲ್ವ, ಅದನ್ನ ಈ ಥರ ಏಟ್ ಏಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ಬೇಕಾದಾಗ ತಿನ್ಬೋದು ಅಂತ. ಓಕೆ, ಇಲ್ಲಿ ಕೂಡ ದೊಡ್ಡ ದೊಡ್ಡ ಸ್ಟೀಲ್ ಬಾಕ್ಸ್ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಹಾಗೆ ಇಲ್ಲಿ ಸ್ಮಾಲ್ ಸ್ಮಾಲ್ ಬೌಲ್ ಇಟ್ಕೊಂಡಿದ್ದೀನಿ. ಇದು ಬಂದು ಚಾಪರು, ಚಾಪರ್ದು ಮೇಲ್ಗಡೆ ಹಾಕೋದು ಇದು. ಅದನ್ನು ಬಿಟ್ಟರೆ ಗ್ಲಾಸ್ದೆಲ್ಲ ಇದ್ರೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇದು ಸ್ಮಾಲ್ ಸ್ಮಾಲ್ ಕಪ್ಸು, ದೊಡ್ಡ ದೊಡ್ಡ ಗ್ಲಾಸು. ಅದು ಬಿಟ್ಟರೆ ಇಲ್ಲಿ ಒಂದು ಎಗ್ ಬಾಯ್ಲರ್ ಇದೆ, ಕೆಂಟ್ದು ಎಗ್ ಬಾಯ್ಲರು, ಅದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಇದ್ರೆ ಇದನ್ನು ನಾನು ಫುಲ್ ಸ್ಟೋರೇಜ್ ಬಾಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಗ್ರಾಸರೀಸ್ ಎಲ್ಲನೂ ಇಲ್ಲೇ ಇಡೋದು, ತೊಗೊಂಡು ಬಂದರೆ ಫುಲ್ ಫಿಲ್ ಮಾಡಿಬಿಡ್ತೀನಿ. ಇಲ್ಲಿ ಕೆಳಗಡೆ ಕೂಡ ಒಂದು ಬಾಸ್ಕೆಟ್ ಇದೆ, ಆ ಬಾಸ್ಕೆಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ಇದನ್ನೆಲ್ಲ. ಇದರಲ್ಲಿ ಬಂದು ಈ ಪ್ಯಾಕೆಟ್ಸ್ ಏನು ತರ್ತೀನಿ, ಮಸಾಲ ಪೌಡರ್ಸು, ಅದನ್ನು ಇದರೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ custard powder, panipuri powder, soaps ಆ ಥರ. ಇದು ಓಟ್ಸ್ ಪ್ಯಾಕೆಟು, ದೊಡ್ಡ ದೊಡ್ಡದನ್ನೆಲ್ಲ ಇಲ್ಲಿ ಇಟ್ಕೊತೀನಿ. ಇದು ಆಯಿಲು ಈ ಥರ ಇದೆ. ಇಲ್ಲಿಂದ ಮೇಲೆ ಬಂದರೆ ಇದು ಚಾಪರ್ದು ಬಾಕ್ಸ್ ಹಂಗೆ ಇಟ್ಕೊಂಡಿದ್ದೀನಿ. ಇದು ಕೂಡ ಐಸ್ ರೋಲರ್ ರೀಸೆಂಟಾಗಿ ತರಿಸಿದ್ದು, ಅದನ್ನ ಇಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಏನು ಫೇಸ್ ಪ್ಯಾಕ್ ಆಗಲಿ, ಫೇಸ್ ಮಾಸ್ಕ್ ಆಗಲಿ, ಪ್ರತಿಯೊಂದು ಎಲ್ಲ ಇಲ್ಲೇ ಇರುತ್ತೆ ನಂದು. ಓಕೆ, ಇದು ಕ್ಲೋಸ್ ಮಾಡ್ತೀನಿ ಈಗ. ಬಿಟ್ಟರೆ ಇಲ್ಲಿ ಕೆಳಗಡೆ ಸ್ವಲ್ಪ ಮೆಸ್ಸಿಯಾಗಿ ಇದೆ. ಇಲ್ಲಿ ಒಂದು ಬಾಸ್ಕೆಟ್ ಇಟ್ಕೊಂಡು ಅದನ್ನ ಅದರಲ್ಲಿ ಜಾರ್ಗಳು ಮತ್ತು ಚಿಕ್ಕ ಚಿಕ್ಕದು ಬೌಲ್ಗಳು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲೊಂದು ಗ್ರೇಟರ್ ಕೂಡ ಇದೆ. ಇದು ಒಂದು ದಬ್ರಿಗೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ತುಂಬ ಐಟಮ್ಸ್ ಎಲ್ಲ ಇದೆ. ಪಾತ್ರೆಗಳನ್ನೆಲ್ಲ ಇಲ್ಲಿ ಒಂದು ಟೇಬಲ್ ಥರ ಇಟ್ಕೊಂಡು ಅದರಲ್ಲಿ ಇಟ್ಕೊಂಡಿದ್ದೀನಿ.
ಇಲ್ಲಿ ಒಂದೆರಡು ಟಬ್ ಇಟ್ಕೊಂಡಿದ್ದೀನಿ, ಒಂದ್ರಲ್ಲಿ ದೊಡ್ಡ ದೊಡ್ಡ ತಟ್ಟೆಗಳು, ಇನ್ನೊಂದು ಚಿಕ್ಕ ಚಿಕ್ಕ ಪ್ಲೇಟ್. ಹಾಗೆ ಇಲ್ಲಿ ಒಂದು ಸಿಲಿಂಡರ್ ಕೂಡ ಇದೆ, ಇಲ್ಲಿ ಯೂಸ್ ಮಾಡ್ತಿರೋದು ಕೂಡ ಇಲ್ಲಿ ಬಂದಿಟ್ಟಿದ್ದೀನಿ. ಈ ಕಡೆ ಬಂದರೆ ಇಲ್ಲಿ ದೊಡ್ಡದು ಒಂದು ಬೇಸನ್ ಥರ ಇಟ್ಕೊಳೋದ್ರಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಬಂದು ಫುಲ್ ಅಕ್ಕಿದಿದು, ಅಕ್ಕಿ ಹಾಕಿ ಇಟ್ಕೊಂಡಿದ್ದೀನಿ. ಈ ಕಡೆ ತೊಳೆದಿದ್ದ ಪಾತ್ರೆ ಎಲ್ಲ ಹಾಕಿ ಒಂದು ಟಬ್ಬಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ಕಡೆ ಬಂದರೆ ಸಿಂಕು. ಇದು ಬಂದು ಬಾತ್ರೂಮು, ವಾಶ್ರೂಮ್. ಇದು ಇದು ನಾರ್ಮಲಾಗಿ ಎಲ್ಲರ ಮನೇಲಿ ಹೆಂಗಿರುತ್ತೆ ಹಾಗೆ ಇದೆ. ಸೊ ಹಾಗಾಗಿ ನಾನು ಏನು ತೋರ್ಸೋಕ್ಕೆ ಹೋಗೋದಿಲ್ಲ. ಸೊ ಫೈನಲಾಗಿ ಓಕೆ, ನಮ್ಮ ಕಿಚನ್ ಬಂದು ನಾನ್ ಮಾಡ್ಯುಲರ್ ಕಿಚನ್ ಆಗಿರುತ್ತೆ. ಈ ಮನೆ ಕಟ್ಬೇಕ, ಈ ಮನೆ ಆ್ಯಕ್ಚುಲಿ ಎರಡು ರೂಮ್ ಇತ್ತು. ಇದನ್ನ ನಾವು ಆಲ್ಟ್ರೇಷನ್ ಮಾಡಿ ಒಂದು ಮನೆ ಮಾಡ್ಕೊಂಡಿದ್ದೀವಿ. ಈ ಮನೆ ಏನು ಆಲ್ಟ್ರೇಷನ್ ಮಾಡ್ತಾ ಇದ್ವಿ ಎಲ್ಲ, ಆ ಟೈಮಲ್ಲೇ ನಾವು ಕಿಚನ್ ಕ್ಯಾಬಿನೆಟ್ಸ್ ಮಾಡಿಸ್ಬೇಕಂತ ಫುಲ್ ಪ್ಲ್ಯಾನ್ ಮಾಡಿ ಅಡ್ವಾನ್ಸ್ನ ಕೂಡ ಕೊಟ್ಟಿದ್ವಿ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ರಿಗೂ ಗೊತ್ತಿರತ್ತೆ, ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬಾನೇ ಅಮೌಂಟ್ ಖರ್ಚಾಗೋಗುತ್ತೆ. ಕೂಡ ಹಂಗೆ ಆಯಿತು. ನಾವು ಅಂದ್ಕೊಂಡಿದ್ದ ಪ್ಲ್ಯಾನೇ ಬೇರೆ, ಬಟ್ ಆಗಿದ್ದೇ ಬೇರೆ. ಹೋಗ್ತಾ ಹೋಗ್ತಾ ತುಂಬ ಜಾಸ್ತಿ ಖರ್ಚಾಯಿತು. ಹಾಗಾಗಿ ನನ್ನ ಫೇವ್ರೆಟ್ ಕಿಚನ್ ಕ್ಯಾಬಿನೆಟ್ಸ್ ಅಂತಲೇ ಹೇಳ್ಬೋದು. ಅದನ್ನು ನಾನು ನಮ್ಮ ಯಜಮಾನ್ರು ಕಷ್ಟ ಅರ್ಥ ಮಾಡ್ಕೊಂಡು ಸರಿ ಆಯಿತು, ನೆಕ್ಸ್ಟ್ ದುಡ್ಡಾದಾಗ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ. ಈ ಮನೆಗೆ ಬಂದು ನಾವು ತ್ರೀ ಇಯರ್ಸ್ ಆಯಿತು, ಬಟ್ ಇನ್ನೂ ಮಾಡ್ಸೋದಕ್ಕಾಗಿಲ್ಲ. ಗೊತ್ತಿಲ್ಲ ಯಾಕೆ ಅಂತ. ನಮ್ಮ ಯಜಮಾನ್ರನ್ನೇ ಕೇಳಬೇಕು. ಮಾಡ್ಸೋಣ ಮಾಡ್ಸೋಣ ಅಂತ ಅನ್ಕೊತಾನೆ ಇದ್ದೀವಿ, ಬಟ್ ಮಾಡಿಸಿಲ್ಲ. ಈಗ ಸದ್ಯದಲ್ಲೇ ಒಂದು ಟೂ ಮಂತ್ಸಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ನೋಡೋಣ. ಬಟ್ ಆದರೂ ಇರೋದ್ರಲ್ಲಿ ಖುಷಿಯಾಗಿರ್ಬೇಕು ಅಂತ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಈ ಸ್ಟೋರೇಜ್ ಬಾಕ್ಸಸ್ ಬಗ್ಗೆ ಕೇಳಬೇಕಂದ್ರೆ ಇದನ್ನು ನಾನು ಆ್ಯಕ್ಚುಲಿ ಆನ್ಲೈನಲ್ಲಿ ಬೈ ಮಾಡಿದ್ದು. ಸೆಟ್ ಆಫ್ ಟ್ವೆಲ್ ಬರುತ್ತೆ ನೋಡಿ, ಟ್ವೆಲ್ ಕೂಡ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇದು ಒಂದು ಸೆಟ್ ಆಫ್ ಸಿಕ್ಸ್ ಬರುತ್ತೆ. ಇದು ಹಾಫ್ ಕೆ ಜಿ, ಇದು ಒನ್ ಕೆ ಜಿ. ಇದು ಬಂದು ವುಡನ್ ರ್ಯಾಕು, ಇದು ಕೂಡ ಆನ್ಲೈನಲ್ಲೇ ತೊಗೊಂಡಿದ್ದು. ಇದು ಅರೌಂಡ್ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನೋ ಆಯಿತು. ಇದು ಕೂಡ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡಿ. ಇದೆಲ್ಲನೂ ಚೆನ್ನಾಗಿದೆ. ಒನ್ ಇಯರ್ ಆಗ್ತಾ ಬಂತು ನಾನು ತೊಗೊಂಡು. ಬಟ್ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಇದು ಬಂದು ಪ್ಲಾಸ್ಟಿಕ್ಕು. ಆಮೇಲೆ ನೆಕ್ಸ್ಟ್ ಬೇರೆ ಯಾವುದಾದ್ರೂ ಚೇಂಜ್ ಮಾಡಬೇಕು. ಇದು ಬಂದು ಡಿ ಮಾರ್ಟಲ್ಲಿ ತೊಗೊಂಡಿದ್ದು, ಚಿಕ್ಕ ಚಿಕ್ಕದು. ಆ್ಯಕ್ಚುಲಿ ಇದನ್ನ ಡ್ರೈ ಫ್ರೂಟ್ಸ್ ಹಾಕೋದಕ್ಕೆ ಅಂತ ತೊಗೊಂಡೆ, ಬಟ್ ಇದರಲ್ಲಿ ಮಸಾಲಾಸ್ ಎಲ್ಲ ಹಾಕೊಂಡಿದ್ದೀನಿ. ಇದು ನೋಡಿ, ಇದು ಡ್ರೈ ಆಮ್ಲ. ಇದು ಬಂದು ಡ್ರೈ ಫ್ರೂಟ್ಸ್ನ ಹಾಕಿ ಇಟ್ಕೊಂಡಿದ್ದೀನಿ. ಇದು ಸಾಲ್ಟು ಪೆಪ್ಪರ್ದು ಈ ಥರ ಇದೆ. ಇದು ಬಂದು ನಂಗೆ ತುಂಬಾ ಇಷ್ಟ, ಮನಿ ಪ್ಲ್ಯಾಂಟು ಕಿಚನಲ್ಲಿ ಇದ್ರೆ ಕಿಚನ್ ಸಿಗತ್ತೆ ಅಂತ.
ಸೊ ಈ ಥರ ಇದೆ ನನ್ನ ಪುಟ್ಟ ಅಡುಗೆ ಮನೆ. ನಾವು ಆಲ್ಮೋಸ್ಟ್ ಲೇಡೀಸ್ ನಾವು ಟೈಮ್ ಸ್ಪೆಂಡ್ ಮಾಡೋದೇ ಕಿಚನಲ್ಲಿ. ಸೊ ಕಿಚನ್ ಎಷ್ಟು ಕ್ಲೀನಾಗಿರುತ್ತೆ, ಅಡುಗೆನೂ ಅಷ್ಟೇ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಅಡುಗೆ ಮನೆಯಿಂದ ಹಾಲ್ಗೆ ಈ ಥರ ವ್ಯೂ ಕಾಣಿಸುತ್ತೆ. ಇದಿಷ್ಟು ಕಿಚನ್ ಆಯಿತು. ಕಿಚನಿಂದ ಇದು ಹಾಲು. ಹಾಲ್ ಈ ಥರ ಕಾಣಿಸುತ್ತೆ. ಅಲ್ಲಿ ಒಂದು ಕ್ಲಾಕ್ ಕೂಡ ಇದೆ. ಇದು ಟಿ ವಿ, ಎಲ್ರಿಗೂ ಗೊತ್ತಿರತ್ತೆ, ಹೇಳ್ತಾ ಇದ್ದೀನಿ ಅಷ್ಟೇ. ಬಿಗ್ ಬಾಸ್ ಬರ್ತಾ ಇದೆ ಅದರಲ್ಲಿ. ಈ ಥರ ಇಟ್ಕೊಂಡಿದ್ದೀನಿ. ಇದು ಬಂದು ಡೈನಿಂಗ್ ಟೇಬಲು, ತುಂಬಾ ದೊಡ್ಡದಾಗಿದೆ. ಬಟ್ ಇದು ರೀಸೆಂಟಾಗಿ ದೀಪ ಏನೋ ಹಚ್ಚಿದ್ವಿ, ಅದ ಹಾಗಾಗಿ ಈ ಥರ ಆಗ್ಬಿಟ್ಟಿದೆ, ಬೇಜಾರಾಗ್ತಾಯಿದೆ. ಇದಕ್ಕೆ ವಾಲ್ಪೇಪರ್ ಅಂಟಿಸ್ಬೋದು, ಬಟ್ ನಾವು ನನಗೆ ಇಷ್ಟ ಇಲ್ಲ, ನ್ಯಾಚುರಲ್ ಆಗಿರೋದೇ ಇಷ್ಟ. ಸೊ ಈ ಥರ ಇದೆ. ಇದ್ರದ್ದು ಡೈನಿಂಗ್ ಟೇಬಲ್ದು ಚೇರ್ ಬಂದು ಈ ಥರ ಬರುತ್ತೆ. ಇದು ಬಂದು ಫೋರ್ ಇದೆ. ಹಾಗೆ ಇಲ್ಲಿ ಸ್ಟಡಿ ಟೇಬಲ್ ಕೂಡ ಇದೆ. ಇಲ್ಲಿ ಒಂದು ಲ್ಯಾಪ್ಟಾಪ್ ಇಟ್ಕೊಂಡಿದ್ದೀನಿ. ಇದು ನನ್ನ ಮಗಳದು, ಇದು ಇಲ್ಲೇ ಇರುತ್ತೆ. ಇದು ಈ ಥರ ಇದೆ, ಈ ಥರ ಇದೆ. ಇಲ್ಲಿ ಒಂದು ಡೈನಿಂಗ್ ಟೇಬಲ್ ಚೇರ್ ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ಬಂದು ಸ್ಟಡಿ ಟೇಬಲ್ ನನ್ನ ಮಗಂದಿದು, ಅವನಿಗೋಸ್ಕರನೇ ತಗೊಂಡಿದ್ದು. ಮುಂಚೆ ಒಂದು ಕಬ್ಬಿಣದೇನೋ ಇತ್ತು, ಅದು ಫುಲ್ ಪೀಸ್ ಪೀಸ್ ಆಗೋಯ್ತು. ಅದು ತಗೊಳಕ್ ಹೋಗ್ಬೇಡಿ. ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಇದನ್ನೇ ತಗೊಳ್ಳಿ. ಇದು ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಟೂ ಇಯರ್ಸ್ ಆಯ್ತಾ ಬಂತು, ನನ್ನ ಮಗ ಯೂಸ್ ಮಾಡ್ತಾನೆ. ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿ ಕೂಡ ಇದೆ, ಹೆವಿ ವೆಯ್ಟ್ ಕೂಡ ಇದೆ ಇದು. ನಾನು ಯೂಟ್ಯೂಬ್ ವರ್ಕು ಇಲ್ಲ ಏನಾದರೂ ವಿಡಿಯೋ ಎಡಿಟಿಂಗ್ ಮಾಡಬೇಕಂದ್ರೆ ನಾನು ಇಲ್ಲೇ ಮಾಡೋದು. ಲ್ಯಾಪ್ಟಾಪ್ ಕೂಡ ಇಲ್ಲೇ ಇದೆ. ಹಾಗೆ ನನ್ನೊಂದು ಹೆಡ್ಸೆಟ್ ಕೂಡ ಇದೆ, ಅದು ಇಲ್ಲೇ ಇರುತ್ತೆ. ಹಾಗೆ ಇದು ನಮ್ಮದು ದೇವ್ರ ಮನೆ. ಇಲ್ಲಿ ಬಾಬಾನ ಫೋಟೋ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ಫ್ರಿಡ್ಜ್ ಕೂಡ ಇದೆ. ಫ್ರಿಡ್ಜ್ ಕೂಡ ನಾನು ಹಾಲಲ್ಲಿ ಇಟ್ಕೊಂಡಿದ್ದೀನಿ, ಕಿಚನಲ್ಲಿ ಇಟ್ಟರೆ ಜಾಗ ಸಾಕಾಗೋದಿಲ್ಲ ಅಂತ. ಇದು ಬಂದು ಡಬಲ್ ಡೋರ್ ಫ್ರಿಡ್ಜು, ಒಳಗಡೆ ತೋರ್ಸೋದಿಲ್ಲ, ಮೆಸ್ಸಿ ಆಗಿದೆ. ಇನ್ನೊಂದ್ಸರಿ ಯಾವಾಗ ತೋರಿಸ್ತೀನಿ, ಬೇಕಿದ್ರೆ ಕಮೆಂಟ್ ಮಾಡಿ. ಇದ್ರ ಮೇಲ್ಗಡೆ ಒಂದು ದೊಡ್ಡ ಟೆಡಿ ಬೇರ್ ಇದೆ. ನಂಗೆ ಟೆಡಿ ಬೇರ್ ಅಂದರೆ ತುಂಬಾನೇ ಇಷ್ಟ. ಆಲ್ಮೋಸ್ಟ್ ಈಗ ಮೊನ್ನೆ ರೀಸೆಂಟಾಗಿ ಪೇಂಟ್ ಮಾಡಿಸಿದಾಗ ತುಂಬಾನೇ ಟೆಡಿ ಬೇರ್ಗಳನ್ನ ಬೇರೆಯವರು ಕೊಟ್ಬಿಟ್ವಿ. ನಮ್ಮ ಯಜಮಾನ್ರು ಅದೆಲ್ಲ ಧೂಳಾಗುತ್ತೆ, ಏನಕ್ಕೆ ಇಟ್ಕೋತೀಯ, ಕೊಡು ಕೊಡು ಅಂತ ಎಲ್ಲ ಕೊಟ್ಬಿಟ್ರು. ಹಾಗಾಗಿ ಇದು ಒಂದು ದೊಡ್ಡದು, ಇದು ಒಂದು ಇಟ್ ಇಟ್ಕೊಂಡಿದ್ದೀನಿ. ಇದು ಬಿಟ್ಟರೆ ಇದೊಂದು ಚಿಕ್ಕದು ಕ್ಯೂಟ್ ಆಗಿರೋ ನಾಯಿ ಮರಿ ಇಟ್ಕೊಂಡಿದ್ದೀನಿ ಇಲ್ಲಿ. ಮನೆ ತೋರಿಸ್ತೀನಿ. ದೇವ್ರ ಮನೆ ಬಂದು ಈ ಥರ ಇದೆ. ದೇವ್ರ ಮನೆ ಕೂಡ ನನಗೆ ತುಂಬಾನೇ ಇಷ್ಟ. ಮನೆಯಲ್ಲಿ ಪೂಜೆ ಮಾಡಿದ್ರೇನೆ ನೆಮ್ಮದಿ ನನಗೆ ಎಸ್ಪೆಷಲಿ. ಸೊ ನಿನ್ನೆ ಸಂಕ್ರಾಂತಿ ಆಗಿದ್ರಿಂದ ಸಂಕ್ರಾಂತಿ ಪೂಜೆ ಮಾಡಿರೋದು ಹಾಗೆ ಇದೆ. ಹಾಗೆ ಸಂಕ್ರಾಂತಿ ಆದ ನೆಕ್ಸ್ಟ್ ಡೇ ನಾನು ವಿಡಿಯೋ ಮಾಡ್ತಾ ಇರೋದು.
ಇದು ನಿನ್ನೆ ಪೂಜೆ ಮಾಡಿರೋದು ಹಾಗೆ ಇದೆ. ಈ ಕಡೆ ಒಂದು ದಿವಾನ್ ಸೆಟ್ ಹಾಕಿದೀವಿ. ಇಲ್ಲಿ ನನ್ನ ಮಗ ಮಲ್ಕೊಳ್ತಾನೆ. ಇಲ್ಲಿ ಎರಡು ಡಬಲ್ ವಿಂಡೋ ಕೂಡ ಇದೆ. ಹಾಗೆ ಅದ್ರ ಪಕ್ಕ ಒಂದು ವಾಶ್ ಬೇಸನ್. ಇಲ್ಲಿ ಕೀ ಸೆಟ್ಟು ಹಾಗೆ ಫೋನ್ಸ್ ಎಲ್ಲ ಇಲ್ಲೇ ಇದೆ.
ನನ್ನ ಮಗ ಮಲ್ಕೊಳ್ಳೋದು. ಟಿ ವಿ ಏನಾದರೂ ನೋಡಬೇಕಾದ್ರೆ, ಮೂವಿ ಏನಾದರೂ ನೋಡಬೇಕಂದ್ರೆ ಆರಾಮಾಗಿ ಮಲ್ಕೊಂಡು ಇಲ್ಲೇ ನೋಡ್ತೀವಿ. ಇಲ್ಲಿ ಎರಡು ವಿಂಡೋ ಕೂಡ ಇದೆ, ಬೇಕಿದ್ರೆ ಅದನ್ನು ಓಪನ್ ಮಾಡಿ ತೋರಿಸ್ತೀನಿ. ಆಚೆ ವಾಷಿಂಗ್ ಮಿಷಿನ್ ಇಟ್ಟಿರೋದ್ರಿಂದ ಅದ್ರದ್ದು ಪ್ಲಗ್ ಹಾಕೋದಕ್ಕೆ ಒಂದು ಸ್ವಿಚ್ ಬೋರ್ಡ್ ಕೂಡ ಇಲ್ಲಿ ನಾನು ಹಾಕೊಂಡಿದ್ದೀನಿ. ಇಲ್ಲಿ ಒಂದು ಡಾಲ್ ಕೂಡ ಇದೆ. ಕರ್ಟನ್ ಓಪನ್ ಮಾಡಿದ್ರೆ ಬೆಳಕು ತುಂಬಾನೇ ಚೆನ್ನಾಗಿ ಬರುತ್ತೆ ನಮ್ಮ. ನೆಕ್ಸ್ಟ್ ಅಲ್ಲಿಂದ ಬಂದರೆ ಇದು ಹಾಲು, ಹಾಲಿಂದ ಬಂದರೆ ಇದು ರೂಮು, ಬೆಡ್ರೂಮ್ ಇದು. ಇದು ಬಂದು
ಇಲ್ಲಿ ಒಂದು ಟೀಪಾಯ್ ಕೂಡ ಇಟ್ಕೊಂಡಿದ್ದೀನಿ. ಇದು ಹಳೇದು, ಹಾಗಾಗಿ ಪೇಂಟ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಇದು ನನ್ನ ಮಗಳದು ಬಾಕ್ಸು. ಇದು ನಮ್ಮ ರೂಮು, ವೈಡಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಮ್ಮದು ಕಾಟು. ಇಲ್ಲಿ ಇಲ್ಲೂ ಕೂಡ ಒಂದು ವಿಂಡೋ ಇದೆ, ಅದೇ ನಾವು ಓಪನ್ ಮಾಡೋದಿಲ್ಲ, ಅಲ್ಲೊಂದು ಕರ್ಟನ್ ಹಾಕ್ಬಿಟ್ಟಿರ್ತೀನಿ. ಇದು ನನ್ನ ಹಸ್ಬೆಂಡ್ದು ಫೋಟೋ ಇದೆ. ಇವರೇ ನಮ್ಮ ಯಜಮಾನ್ರು. ಹಾಗೆ ನೀವು ನೋಡ್ಬೋದು ಏನಕ್ಕೆ ಇಷ್ಟೊಂದು ಕಬೋರ್ಡ್ ಇಟ್ಕೊಂಡಿದ್ದೀರಂತ. ವೈಡಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಮೂರು ಕಬೋರ್ಡ್ ಇದೆ.
ಇದು ಬಂದು ಡಬಲ್ ಡೋರು, ಡಬಲ್ ಡೋರು. ಇದು ನನ್ನ ಮಗನಿಗೆ ಫುಲ್ ಅವನಿಗೆ ಕೊಟ್ಬಿಟ್ಟಿದ್ದೀನಿ. ಅದು ಬಿಟ್ಟರೆ ಇದು ನನ್ನ ಮಗಳದು. ಇದು ಕೂಡ ಅದು ಇದು ಎರಡು ಒಂದೇ, ತುಂಬಾನೇ ದೊಡ್ಡದಾಗಿದೆ, ತುಂಬಾ ಸ್ಪೇಷಿಯಸ್ ಆಗಿದೆ. ಇದು ನನ್ನ ಮಗಳದು. ಇದು ಕೂಡ ಸಿಂಗಲ್ ಡೋರ್ ಅಷ್ಟೇ ಓಪನ್ ಆಗೋದು, ಯಾಕಂದ್ರೆ ಇದು ಇಟ್ಟಿರೋದ್ರಿಂದ ಕ್ಲೋಸ್ ಮಾಡ್ಬೋದು. ಅದು ಬಿಟ್ರೆ ಇದು ನಮ್ಮ ಹಸ್ಬೆಂಡ್ದು. ಇದು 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 ತುಂಬಾ ಚಿಕ್ಕದು ಆಕ್ಚುಲಿ, ಇದು ನಾರ್ಮಲ್, ಇದು ಬಿಗ್ ದೊಡ್ಡದಾಗಿದೆ. ಇದ್ರಲ್ಲಿ ನನ್ನ ಮಗಳಿಗಿಂತ ನಂದೇ ಇದೆ, ಇದ್ರಲ್ಲೂ ನಂದಿದೆ, ಇದ್ರಲ್ಲೂ ನಂದಿದೆ, ನಂದ್ರಲ್ಲೂ ನಂದಿದೆ.
ಇಲ್ಲಿಂದ ಹಾಲ್ ಈ ತರ ಕಾಣಿಸುತ್ತೆ. ಹಾಲು ಕಿಚನ್ ಎರಡು ಕೂಡ ಕಾಣಿಸುತ್ತೆ. ಇಲ್ಲಿಂದ ಟಿವಿ ಕೂಡ ಕಾಣಿಸುತ್ತೆ. ಇಲ್ಲಿ ಒಂದು ಮಿನಿ ಕೂಲರ್ ಇಟ್ಕೊಂಡಿದೀವಿ, ಸಮ್ಮರಲ್ಲಿ ಮಾತ್ರ ಯೂಸ್ ಮಾಡ್ತೀವಿ. ಅದು ಬಿಟ್ಟರೆ ಇಲ್ಲಿ ಒಂದು ಚಿಕ್ಕದು ಡ್ರೆಸ್ಸಿಂಗ್ ಟೇಬಲ್ ಇದೆ. ಇಲ್ಲಿ ಕೂಡ ಲೈಟಿಂಗ್ಸ್ ಹಾಕಿದ್ದೀನಿ, ಅದು ಯಾಕೋ ಬರ್ತಾ ಇಲ್ಲ. ಇದು ಮನಿ ಪ್ಲ್ಯಾಂಟ್ ಕೂಡ ಸುಮ್ಮನೆ ಡೆಕೋರೇಷನ್ ಅಂತ ಹಾಕೊಂಡಿದ್ದೀನಿ. ಮೇಲ್ಗಡೆ ನಮ್ಮದು ಅದು ಇದು ಎಲ್ಲ ಇರುತ್ತೆ ನೋಡಿ, ಈ ಥರ ಕಾಣಿಸುತ್ತೆ. ಅದ್ರ ಪಕ್ಕನೇ ನಾನೊಂದು ನಂದು ಇದು ವಾರ್ಡ್ರೋಬ್. ಇದು ದೊಡ್ಡದು, ತುಂಬ ದೊಡ್ಡದು.
ತುಂಬಾ ಚೆನ್ನಾಗಿದೆ. ಬಟ್ ನಾನು ಸಿಂಗಲ್ ಡೋರ್ ಅಷ್ಟೇ ಓಪನ್ ಆಗೋದು. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿರೋದ್ರಿಂದ ರೂಮ್ ಸ್ವಲ್ಪ ಚಿಕ್ಕದು, ಹಾಗಾಗಿ ಅದ್ರ ಮೇಲ್ಗಡೆ ನಾರ್ಮಲ್ ಆಗಿ ಬ್ಲ್ಯಾಂಕೆಟ್ಸ್ ಎಲ್ಲ ಇಟ್ಟಿದ್ದೀವಿ. ಇಲ್ಲಿ ಒಂದು ಫ್ಯಾನ್ ಇದೆ. ಅದು ಬಿಟ್ಟರೆ ಇಲ್ಲಿ ಹಿತ್ತಾಳೆ ಐಟಮ್ಸ್ ಎಲ್ಲ ನನ್ನ ರೂಮಲ್ಲಿ ಇಟ್ಕೊಂಡಿದ್ದೀನಿ. ಕಿಚನಲ್ಲಿ ಹೇಳಿದ್ನಲ್ವಾ, ಬೇಗ ಜಿಟ್ಟಾಗ್ಬಿಡತ್ತೆ ಎಣ್ಣೆ, ಅಲ್ಲಿ ಎಕ್ಸಾಸ್ಟ್ ಕೂಡ ಇಲ್ಲ. ಮೇಲ್ಗಡೆ ಎಲ್ಲ ಹಿತ್ತಾಳೆ ಐಟಮ್ಸ್ ಇಟ್ಕೊಂಡಿದ್ದೀವಿ. ಅದು ಬಿಟ್ಟರೆ ಇಲ್ಲಿ ಒಂದು ಬಟ್ಟೆ ಒಣಗಾಕೋದು, ಮಳೆ ಟೈಮ್ ಇದ್ದರೆ ಡ್ರೈಯಿಂಗ್ ಸ್ಟ್ಯಾಂಡು ಇದು. ಅದು ಬಿಟ್ಟರೆ I powder ring light ಎಲ್ಲ ಅಲ್ಲಿ ಇಟ್ಟಿದ್ದೀನಿ. ಅದು ಬಿಟ್ಟರೆ ಇಲ್ಲಿ ಎರಡು ಸೂಟ್ ಕೇಸ್ ಇದೆ. ಇದರಲ್ಲಿ ನನ್ನ ಮಗಳದು ಆಟ ಸಾಮಾನೆಲ್ಲ ಅದರಲ್ಲಿ, ಟಾಯ್ಸ್ ಎಲ್ಲ ಅದರಲ್ಲಿ ಇಟ್ಟಿದ್ದೀನಿ. ಇಲ್ಲೊಂದು ಚಾಪೆ ಕೂಡ ಇದೆ. ಹಾಗೆ ಇಲ್ಲಿ ಒಂದು ವಿಂಡೋ ಕೂಡ ಇದೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಇಲ್ಲಿಂದನೇ ಆಚೆ ಎಲ್ಲನೂ ಕಾಣಿಸುತ್ತೆ ನಮಗೆ. ನೋಡಿ, ಅಲ್ಲಿ ಪಾಟ್ಸ್ ಎಲ್ಲ ಅಲ್ಲೇ ಇದೆ. ಗೇಟ್ ಹತ್ ಯಾರು ಬಂದರೂ ಕೂಡ ನಮ್ಗೆ ಇಲ್ಲಿಂದನೇ ಕಾಣಿಸುತ್ತೆ. ಈ ಥರ ಇದೆ. ಹಾಗೆ ಇಲ್ಲಿ ಒಂದು ಆರ್ಗನೈಸರ್ ಸ್ಟೋರೇಜ್ದು ಒಂದು ಬಾಕ್ಸ್, ಇದು ಕೂಡ ಆನ್ಲೈನಲ್ಲಿ ತಗೊಂಡಿದ್ದು. ಇದರಲ್ಲಿ ಎಷ್ಟು ತುಂಬಿದ್ದೀನಿ ಅಂದರೆ ಏನು ಇಡೋಕ್ಕೂ ಜಾಗನೇ ಇಲ್ಲ, ಹಂಗೆ ತುಂಬಿದೆ. ಏನಾಗುತ್ತೆ ಅಂತ ಗೊತ್ತಿಲ್ಲ, ಎಲ್ಲ ಕ್ಲೀನ್ ಮಾಡ್ತೀನಿ, ಬಟ್ ಬೇಗ ಬೇಗ ಎಲ್ಲ ತುಂಬ್ಕೊಂಡ್ಬಿಡತ್ತೆ. ಸೊ ಈ ಥರ ಇದೆ. ಇದು ನನ್ನ ಟ್ರೈಪಾಡು, ಇದರಿಂದನೇ ನಾನು ವಿಡಿಯೋಸ್ನ ಮಾಡೋದು, ನನ್ನ ಫೇವ್ರೆಟ್. ಟೋಟಲು ಒಂದು ನಾಲ್ಕು ಕಬೋರ್ಡ್ ಇಟ್ಕೊಂಡಿದ್ದೀವಿ. ನಮ್ಮ ಮನೇಲಿ ನಾಲ್ಕು ಜನ ಇರೋದು, ನಾಲ್ಕು ಜನಕ್ಕೂ ಒಂದೊಂದು ಕಬೋರ್ಡ್ ಇದೆ. ಆದರೂ ಇದು ಸಾಲ್ತಾ ಇಲ್ಲ. ದಿವಾನ್ ಇದೆಯಲ್ವಾ, ಅದ್ರ ಒಳಗಡೆ ಆ ಬಾಕ್ಸ್ ಒಳಗಡೆ ಕೂಡ ಇದೆ. ಇಲ್ಲ ಎರಡು ಸೂಟ್ ಕೇಸ್ ಒಳಗಡೆ ದೊಡ್ಡ ದೊಡ್ಡ ಗೌನ್ಸ್ ಎಲ್ಲ ಈ ಸೂಟ್ ಕೇಸ್ ಒಳಗಡೆ ಹಾಕಿ ಇಟ್ಟಿರ್ತೀನಿ. ಇಷ್ಟೇ ಪುಟ್ಟ ರೂಮ್ ನಮ್ಮದು. ನಾನು ಅಷ್ಟೊಂದು ಫ್ಯಾನ್ಸಿಯಾಗೆಲ್ಲ ಇಟ್ಕೊಂಡಿಲ್ಲ ಮನೇನ. ಅದು ಇದು ಸ್ಟಿಕ್ಕರ್ಸ್ ಅಂಟಿಸೋದಾಗ್ಲಿ, ಸುಮ್ಮನೆ ಸುಮ್ಮನೆ ಮೊಳೆ ಹೊಡೆದು ಏನಾದರೂ ವಾಲ್ ಹ್ಯಾಂಗಿಂಗ್ಸ್ ಮಾಡೋದಾಗ್ಲಿ, ನನಗೆ ಎಷ್ಟು ಬೇಕೋ ಮಿನಿಮಲೈಸ್ ಆಗಿ ಅಚ್ಚುಕಟ್ಟಾಗಿ ಡೀಸೆಂಟಾಗಿ ಇಟ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ಸತ್ತೆ ಅಂತ ಹೇಳಿ. ನಾವಿರೋದು ಸ್ವಂತ ಮನೇನ ಬಾಡಿಗೆ ಮನೇನ ಅಂತ ಕೇಳೋದಾದರೆ, ಇದು ನಮ್ಮದು ಓನ್ ಹೌಸು. ಫಸ್ಟ್ ಫ್ಲೋರಲ್ಲಿ ನಾವಿರೋದು, ಸೆಕೆಂಡ್ ಫ್ಲೋರ್ ಇದು. ಸೆಕೆಂಡ್ ಫ್ಲೋರು ಎರಡು ಫ್ಲೋರ್ ಇರೋ ಬಿಲ್ಡಿಂಗ್ ಇದು. ಫಸ್ಟ್ ಫ್ಲೋರಲ್ಲಿ ನಾವಿದ್ದೀವಿ, ಕೆಳಗಡೆ ಫುಲ್ಲು ಬಾಡಿಗೆ ಕೊಟ್ಟಿದ್ದೀವಿ. ಇದು ಬಂದು ಫುಲ್ ಸೈಟ್ ಇದೆ ಇದು. ಅದರಲ್ಲಿ ಒಂದು ಹಾಫಲ್ಲಿ ನಾವಿದ್ದೀವಿ, ಇನ್ನೊಂದು ಹಾಫ್ ಫುಲ್ಲು ಆಪೋಸಿಟ್ ಇರೋ ಕಡೆ ಫುಲ್ಲು ಮಕ್ಳು ಆಡೋದಕ್ಕೆ ಇಲ್ಲ ಚೆನ್ನಾಗಿರುತ್ತೆ ಏನಾದರೂ ಫಂಕ್ಷನ್ಸ್ ಮಾಡೋದಕ್ಕೆ ಅಂತ ಸ್ಪೇಸ್ ಹಾಗೆ ಬಿಟ್ಟಿದ್ದೀವಿ. ನೋಡೋಣ ಮುಂದೆ ಆದರೆ ಅದನ್ನು ಕಟ್ಟಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಬಟ್ ಇದು ಬಂದು one B H K house. ಇದ್ರಲ್ಲಿ ನಾವು ನಾಲ್ಕು ಜನ ಇದ್ದೀವಿ. ಇದರಲ್ಲೇ ಡಬಲ್ ಬೆಡ್ರೂಮ್ ಮಾಡೋದಕ್ಕಾಗಲಿಲ್ಲ.
ಇಲ್ಲಿ ನಮ್ಮದು ಫ್ಯಾಮಿಲಿ ಫೋಟೋ ಕೂಡ ಇದೆ. ಇದು ನಮ್ಮ ಯಜಮಾನ್ರು, ಇದು ನನ್ನ ಮಗ, ನನ್ನ ಮಗಳು, ನಾನು. ಇದು ಬಂದು ನಮ್ಮ ಅತ್ತೆ. ಇಲ್ಲಿ ಬಂದು ಡೋರ್ ಹತ್ರ ವೆಂಕಟರಮಣ ಸ್ವಾಮಿ ಹಾಕೊಂಡಿದ್ದೀನಿ. ಇದು ಮನೆ ದೇವ್ರದ್ದು ಕಾಯಿ. ಇಲ್ಲಿಂದ ಆಚೆ ಈ ಥರ ಕಾಣಿಸುತ್ತೆ. ಇದು ಬಂದು ಗೇಟ್ ನಾವು ರೀಸೆಂಟಾಗಿ ಹಾಕಿಸ್ಕೊಂಡಿರೋದು.
ಇದು ರೂಮ್ ಹೇಗಿತ್ತು ಅಂದ್ರೆ ನೀವು ನಿಜವಾಗ್ಲೂ ನಂಬೋದಿಲ್ಲ. ಇಲ್ಲಿ ಬಂದು ಒಂದು ಹಾಲು, ಅಡುಗೆ ಮನೆ, ಇದೊಂದು ಚಿಕ್ಕ ರೂಮ್ ಇತ್ತು. ಮತ್ತೆ ಇದ್ರ ಪಕ್ಕದಲ್ಲಿ ಆ ಕಡೆ ಆಚೆ ಡೋರಿಗೆ ಒಂದು ರೂಮ್ ಕೂಡ ಇತ್ತು, ಸಿಂಗಲ್ ರೂಮು. ಅದರಲ್ಲಿ ಬ್ಯಾಚುಲರ್ಸ್ ಇದ್ರು. ಈ ಮನೇಲೂ ಕೂಡ ಒಂದು ಫ್ಯಾಮಿಲಿ ಇದ್ರು. ನಾವಿಬ್ರು ಖಾಲಿ ಮಾಡಿಸಿ ಎರಡು ಮನೆ ಒಟ್ಟಿಗೆ ಮಾಡ್ಕೊಳ್ಬೇಕು ಅಂತ ಹೇಳಿ, ಹಾಲ್ ದೊಡ್ಡದಾಗಿರ್ಬೇಕು ಅಂತ ಹೇಳಿ ಇದು ರೂಮ್ ಆಗಿತ್ತು. ರೂಮ್ನ ಕೂಡ ಹಾಲ್ನ ಮಾಡಿ ಅದು ಆಮೇಲೆ ಬ್ಯಾಚುಲರ್ಸ್ ಇದ್ದಿದ್ದ ರೂಮ್ನ ಬೆಡ್ರೂಮ್ ಮಾಡ್ಕೊಂಡ್ವಿ. ದೇವ್ರ ಮನೆ ಕೂಡ ಇರಲಿಲ್ಲ, ದೇವ್ರ ಮನೆನೂ ಕೂಡ ಕಿಚನ್ ಕೂಡ ಅಷ್ಟೇ, ಅಲ್ಲಿ ಕಟ್ಟೆ ಎಲ್ಲ ಕಟ್ಬಿಟ್ಟು ಬೇರೆ ಬೇರೆ ಥರನೇ ಇತ್ತು, ಅದನ್ನು ಕೂಡ ದೊಡ್ಡದು ಮಾಡಿಸಿದ್ದು. ನಾವು ಇದಕ್ಕೂ ಮುಂಚೆ ಆಲ್ಮೋಸ್ಟ್ ಹತ್ತು ವರ್ಷ ನಾವು ಬಾಡಿಗೆ ಮನೆಯಲ್ಲೇ ಇದ್ಬಿಟ್ಟು ಸ್ವಂತ ಮನೆಗೆ ಬಂದಿರೋದು. ಈ ಮನೆಗೂ ಕೂಡ ತುಂಬಾನೇ ಖರ್ಚಾಗಿದೆ. ಖರ್ಚಾಗಿದೆ ಅಂದ್ರೆ ನಮ್ಗೆ ಅದು ನಿಜವಾಗ್ಲೂ ಬಿಗ್ ಅಮೌಂಟೇ. ಯಾಕಂದ್ರೆ ನಾವು ಸೇವಿಂಗ್ಸ್ ಅಂತ ಏನೂ ಮಾಡಿರ್ಲಿಲ್ಲ. ಬಾಡಿಗೆ ಮನೇಲಿ ಇದ್ದಿದ್ರಿಂದ ಸೇವಿಂಗ್ಸ್ ಅಂತ ಏನು ಮಾಡ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಮುಂಚೆ ತುಂಬಾನೇ ಬೇರೆ ಥರನೇ ಇತ್ತು ಮನೆ. ಬೇಕಿದ್ರೆ ನೀವು ನೋಡಿ ಫೋಟೋಸ್ ಹಾಕ್ಲೇ ಅಪ್ಲೋಡ್ ಮಾಡ್ತೀನಿ. ಗಾರೆ ಟೈಲ್ಸ್ ಕೂಡ ಇರಲಿಲ್ಲ, ಗಾರೆ ನೆಲ ಇತ್ತು. ಅದನ್ನು ಕೂಡ ನಾವು ಟೈಲ್ಸ್ ಬೇಕು ಅಂತ ಹಾಕಿಸ್ಕೊಂಡು, ದೇವ್ರ ಮನೆ ಕೂಡ ಇರಲಿಲ್ಲ, ದೇವ್ರ ಅದು. ಬಿಟ್ರೆ ಕಿಚನ್ಗೆ ಕೂಡ ಕೌಂಟರ್ ಟಾಪ್ ಏನಿದೆ ಮಾರ್ಬಲ್ಸ್ ಅಲ್ಲೇ ಇರಬೇಕು ಅಂತ ಹೇಳಿ ಅದನ್ನ ಮಾಡಿಸ್ಕೊಂಡಿದ್ದು ನಾವು. ವಾಶ್ರೂಮ್ ಕೂಡ ಇಲ್ಲಿ ಇರ್ಲಿಲ್ಲ, ಇದು ಬೇರೆ ತರ ಬಚ್ಚಲ್ ಮನೆ ಏನೋ ಇತ್ತು ಇದು. ಅದರಲ್ಲಿ ನಾವು ವೆಸ್ಟರ್ನ್ ಟಾಯ್ಲೆಟ್ ಮಾಡಿಸ್ಕೊಂಡು ಟೈಲ್ಸ್ ಹಾಕಿಸ್ಕೊಂಡು ಮಾಡ್ಕೊಂಡಿರೋದು. ಎಲೆಕ್ಟ್ರಿಕ್ ಅಂತೂ ತುಂಬಾನೇ ಅಧ್ವಾನ ಆಗ್ಬಿಟ್ಟಿತ್ತು. ಸ್ವಿಚ್ ಬೋರ್ಡ್ಗಳೆಲ್ಲ ತುಂಬಾ ಹಳೇದಾಗಿತ್ತು. ಅದನ್ನೆಲ್ಲನೂ ನಾವು ವೈರಿಂಗಿಂದ ಪ್ರತಿಯೊಂದು ಮಾಡಿಸ್ತೀವಿ. ಅದು ಬಿಟ್ಟರೆ ಪ್ಲಂಬಿಂಗ್ ಕೆಲಸನೂ ಅಷ್ಟೇ, ಪ್ಲಂಬಿಂಗ್ ಸಿಂಕಲ್ಲಿ ಯಾವುದ್ರಲ್ಲೂ ಕೊಳಾಯಿ ಇರಲಿಲ್ಲ, ಮತ್ತು ಸೋಲಾರ್ ಕೂಡ ಇರಲಿಲ್ಲ. ಪ್ರತಿಯೊಂದನ್ನು ನಾವೇ ಮಾಡಿಸ್ಕೊಂಡಿದ್ದು. ಅದಾದಮೇಲೆ ಕಿಟಕಿಗಳು ಕೂಡ ಒಂದು ಕಿಟಕಿನೂ ಇರಲಿಲ್ಲ. ಹಾಲಲ್ಲಿ, ರೂಮಲ್ಲಿ ಎಲ್ಲ ಕಡೆ ನಮ್ಮ ಯಜಮಾನ್ರು ವಿಂಡೋ ಹಾಕ್ಸಿದ್ದಾರೆ, ತುಂಬಾ ಕಷ್ಟಪಟ್ಟು ಮಾಡಿಸಿದ್ದಾರೆ. ಹಾಗಾಗಿ ಈ ಮನೆ ಮೇಲೆ ತುಂಬಾ ಸೆಂಟಿಮೆಂಟ್ ಜಾಸ್ತಿ ನಮಗೆ. ಸೊ ಹೀಗಿದೆ ನಮ್ಮ ಪುಟ್ಟ ಮನೆ.
ಮನೆಯೆಲ್ಲ ಫಿನಿಶಿಂಗ್ ಆದಮೇಲೆ ಸತ್ಯನಾರಾಯಣ ಪೂಜೆ ಮಾಡಿಸಿ ಮನೆಗೆ ಬಂದ್ವಿ. ಅದ್ರದ್ದು ಫೋಟೋಸ್ನ ಆ್ಯಡ್ ಮಾಡ್ತೀನಿ ನೋಡಿ.
ಸೊ I hope ಮನೆ ನಿಮ್ಗೆ ಇಷ್ಟ ಆಗಿದೆ ಅಂತ. ನಮಗೆ ನನಗೆ ಹೆಂಗೆ ಬೇಕೋ ಹಾಗೆ ನಾನು ಇಟ್ಕೊಂಡಿದ್ದೀನಿ. ಇದು ಈ ಥರ ಇರೋದಿಲ್ಲ, ಮಕ್ಕಳಿರೋದ್ರಿಂದ. ನಿಜವಾಗ್ಲೂ ನನ್ನ ಮಗಳು ಈಗ ಸ್ಕೂಲ್ಗೆ ಹೋಗಿದ್ದಾಳೆ, ಅವಳು ಬಂದಿದ ತಕ್ಷಣ ಎಲ್ಲ ಗಲೀಜು ಮಾಡ್ಬಿಡ್ತಾಳೆ. ಹಾಗಾಗಿ ಅವಳು ಇಲ್ಲದೆ ಇರೋ ಟೈಮಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.